ಸರ್ಕಾರ ಸರ್ಕಾರ SI ಸ್ವಲ್ಪ ಇಲ್ಲಿ ಬನ್ನಿ. ಸರ್ಕಾರ ಸ್ವಾತಂತ್ರ್ಯ ದಿನಾಚರಣೆದಂದು ನಮ್ಮ ಕೈದಿಗಳನ್ನ ಪರ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡ್ತಾ ಇದೆ. ಅಲ್ಲಿ ನಮ್ಮ ಒಳ್ಳೆ ನಡತೆಯನ್ನು ನೋಡಿ ಅವನನ್ನು ಈ ಸಲ ಬಿಡುಗಡೆ. ಹೋಗಿ ಆ ದಿಗಂತನನ್ನ ಕರ್ಕೊಂಡು ಬಾ. ಅವನು ಬರ್ಬೇಕಾದ್ರೆ ನೋಡು ಅದನ್ನೆಲ್ಲ.
ಸರ್,
ಓ,
ಇದು ದಿಗಂತನ ಸಾಮಾನು ಹಾಗೂ ಅವನ ಫೋಟೋ.
ಏನ್ರಿ ಯಜಮಾನ್ರೆ, ಹೇಗಿದ್ದೀರಾ? ಹೇಗ ನಮ್ಮ ಘನ ಸರ್ಕಾರ ನಿಮ್ಮ ನಡತೆಯನ್ನು ನೋಡಿ ನಿಮ್ಮನ್ನ ಬಿಡುಗಡೆ ಮಾಡಿದೆ. ಇನ್ನಾದರೂ ಜೀವನದಲ್ಲಿ ಚೆನ್ನಾಗಿ.
ಸರ್, ಘನ ಸರ್ಕಾರ ಶಿಕ್ಷೆಯನ್ನು ಕಡಿಮೆ ಮಾಡಿದೆ. ಆದರೆ ಏನು ತಪ್ಪು ಮಾಡದ ನಾನು 20 ವರ್ಷ ಶಿಕ್ಷೆ ಅನುಭವಿಸಿದನಲ್ಲ, ಇದು ಯಾವ ನ್ಯಾಯ ಸರ್?
ಯಜಮಾನ್ರೆ, ನಮ್ಮ ವಿಧಿ ಲಿಖಿತವೇ ಹಾಗಿರುತ್ತದೆ ನೋಡು. ಕೆಲವೊಮ್ಮೆ ಒಂದು ಚಿಕ್ಕದಾದ ಒಂದು ಹಗ್ಗ ಕಂಡ್ರೆ ಅದು ಹಾವಾಗಿ ಕೂಡ ನಮಗೆ ಕಾಣಿಸ್ತದೆ. ಏನ್ ಮಾಡ್ಲಿಕ್ಕೆ ಆಗ್ತದೆ? ನಿನ್ನ ಈ ಕೊಲೆ ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳು ನಿನ್ನ ವಿರುದ್ಧವಾಗಿರುವುದರಿಂದ ನೀನು ಇಂತಹ ನರಕ ಯಾತನೆಯನ್ನ ಅನುಭವಿಸಬೇಕಾಯ್ತು.
ಸರ್, ಇದು ವಿಧಿಲಿಖಿತವಲ್ಲ ಸರ್, ಇದು ಇದು ಮೋಸದ ಸಂಚು. ನನ್ನ ಪಾಲಿನ ದೇವತೆಯಾದ ನನ್ನ ಬಾಳ ಸಂಗಾತಿಯನ್ನು ನಾನು ಸಾಯಿಸುವುದೇ? ಇಲ್ಲ ಸರ್, ನನ್ನ ದೀಪ ನಮ್ಮನೆಯ ದೀಪ ಬೆಳಗಿದವಳು. ತುಂಬಿದ ಮನೆಯಲ್ಲಿ ಬಾಳಬೇಕಾದ ನನ್ನ ಹೆಂಡತಿಯನ್ನು ನನ್ನಿಂದ ಕಿತ್ತುಕೊಂಡು ತಂದೆ ತಾಯಿಯ ಪ್ರೀತಿ ಇಲ್ಲದೆ ಅನಾಥರಾಗಿ ಅನಾಥರಾಗಿ ಮಾಡಿದರು ನನ್ನ ಮಕ್ಕಳನ್ನು ಆ ನರ ರಾಕ್ಷಸ. ದೇವರೇ, ದೇವರೇ, ನನ್ನಂತವನನ್ನ ಶಿಕ್ಷಿಸಿ ಆ ಧನಪಿಶಾಚಿ ಕಳ್ಳರನ್ನು ರಾಜಾರೋಷವಾಗಿ ಬಿಟ್ಟಿದೆಯಲ್ಲ ಈ ಸಮಾಜದಲ್ಲಿ, ಇದು ಯಾವ ನ್ಯಾಯ? ಇಲ್ಲ ಇಲ್ಲ, ನಾನು ಮಾತ್ರ ಆ ರಕ್ಕಸರನ್ನು ಸುಮ್ಮನೆ ಬಿಡುವುದಿಲ್ಲ. ಹಾ, ಮೊದಲು ನನ್ನ ಮಕ್ಕಳನ್ನು ಹುಡುಕ್ತೇನೆ, ನನ್ನ ಮಕ್ಕಳನ್ನು ಹುಡುಕ್ತೇನೆ. ಬರ್ತೇನೆ ಸರ್.
ಎಲ್ಲಿ ಎಲ್ಲಿ ಹೋಗ್ತಾ ಇದ್ದೀರಾ? ನೀವು ತಂದ ಸಾಮಾನಿದೆ, ತಗೊಳ್ಳಿ ಇದು. ಹಾಗೆ ನೀವು ಬರಬೇಕಾದ್ರೆ ನಿಮ್ಮ ಒಂದು ಛಾಯಾಚಿತ್ರ ಕೂಡ ಇದೆ, ಇದು ಇಟ್ಕೊಳ್ಳಿ.
ದೀಪ, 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 ಅಂದು ನಾವು ಜೊತೆಗೂಡಿ ತೆಗೆದ ಫೋಟೋ ಇದು. ಈಗ ಇದೊಂದೇ ಇರುವುದು ನನಗೆ ಆಸ್ತಿ. ಶೌರ್ಯ, ಶೌರ್ಯ, ನನ್ನ ಶೌರ್ಯ, ನನ್ನ ಶೌರ್ಯ ಅಂತ ಕರಿತಿದ್ದಿ. ನನಗೆ ಹೆಣ್ಮಕ್ಳಿಲ್ವಲ್ಲ. ಶೌರ್ಯ, ಸಿದ್ಧಾರ್ಥ, ಎಲ್ಲಿದ್ದೀರಪ್ಪ, ಹೇಗಿದ್ದೀರಿ? ಕ್ಷಮಿಸಿ ಬಿಡಿ ಮಕ್ಕಳ, ಈ ನಿನ್ನ ಅಪ್ಪನನ್ನು ಕ್ಷಮಿಸಿ ಬಿಡಿ. ಮಕ್ಕಳ, ಮಕ್ಕಳ, ಬರ್ತಿದ್ದೀನಪ್ಪ ನಾನು ನಿಮ್ಮೊಡನೆ ಸಂತೋಷದಿಂದ ಬಾಳಲು, ನಿಮ್ಮನ್ನು ಮುದ್ದಾಡಲು ಬರ್ತಾ ಇದ್ದೇನೆ, ಬರ್ತಾ ಇದ್ದೇನೆ ಮಕ್ಕಳ, ಬರ್ತಾ ಇದ್ದೇನೆ. ಇದೇನಿದು? ಇವರನ್ನು ಕಂಡಾಕ್ಷಣ ಕಣ್ಣರಿಯದಿದ್ದರೂ ಕರುಳರಿಯುತ್ತದೆ ಎನ್ನುವ ಹಾಗೆ ನನ್ನ ಮನಸ್ಸಿನಲ್ಲಿ ಏನೋ ತರ ವೇದನೆ, ನೋವು ಉಂಟಾಗ್ತಿದೆಯಲ್ಲ. ಇವನೇನಾದ್ರೂ ನನ್ನ ಮಗನಾಗಿರ್ಬೋದೇ? ಛೇ ಛೇ, ಹಾಗೆ ಯೋಚಿಸುವುದು ತಪ್ಪೇ, ತಪ್ಪೇ. ತಂದೆ ತಾಯಿಯ ಪ್ರೀತಿ ಇಲ್ಲದೆ ಅನಾಥರಾಗಿ ಬೆಳೆಯುತ್ತಿರುವ ನನ್ನ ಮಕ್ಕಳಲ್ಲಿ ಇಂಥ ಪವಿತ್ರ ಕಾಕಿ ತೊಟ್ಟು IPS ಓದಿರುವ ಇಂಥ ಅಧಿಕಾರಿಯಲ್ಲಿ ಏನೋ ಮಕ್ಕಳನ್ನು ಕಾಣಬೇಕು ಎಂಬ ತವಕದಲ್ಲಿ ನನಗೆ ಹೀಗಾಗ್ತಾ ಇದೆ ಅಷ್ಟೇ. ಇಲ್ಲ, ಮೊದಲು ನಾನು ಮಕ್ಕಳನ್ನು ಹುಡುಕ್ಬೇಕು, ಮಕ್ಕಳನ್ನು ಹುಡುಕ್.
ಇವರನ್ನು ನೋಡ್ತಾ ಇದ್ರೆ ನನ್ನ ಮನದಲ್ಲಿ ಏನೋ ಬಾಂಧವ್ಯದ ಸೆಲೆ ಬೀಳ್ತಾ ಇದೆ. ಯಾಕಿರ್ಬೋದು, ಯಾರಿರ್ಬೋದು ಇವರು? ಯಾಕೆ ನನ್ನ ಮನಸ್ಸು ಈ ರೀತಿ ಕರಗ್ತಾ ಇದೆ? ಒಂದ್ಸಲ ಮಾತನಾಡ್ತೇನೆ. ಹೋಗೇ ಬಿಟ್ರಲ್ಲ, ಯಾರಿರ್ಬೋದು?
ಸರ್, ಅವರ
ಯಾರವರು?
ಹಾ
ಏಕಾಗಿ ಇಲ್ಲಿ ಬಂದಿದ್ರು?
ಅವರದೊಂದು ಕೊಲೆ ಪ್ರಕರಣ, ತಪ್ಪಾಗಿ ಶಿಕ್ಷೆ ಅನುಭವಿಸಬೇಕಾಯಿತು.
ಹೌದಾ?
ಯಾರೋ ಮಾಡಿದ ತಪ್ಪಿಗೆ ಇವರು ಶಿಕ್ಷೆ ಅನುಭವಿಸಿ ನರಕ ಯಾತನೆಯನ್ನು ಅನುಭವಿಸಿದರು.
ಹೌದಾ? ಹಾಗಾದ್ರೆ ಅವರ ವಿಳಾಸ ಏನಾದ್ರೂ ಗೊತ್ತಿದ್ಯಾ?
ಓ, ಎಲ್ಲ ಇದೆ ಸರ್.
ಅವ್ರ ಹೆಸರೇನು?
SI file ತಗೊಳ್ಳಿ. ಕೊಲೆ ಪ್ರಕರಣ ಸರ್, ಎಲ್ಲ ಡೀಟೇಲ್ಸ್ ಈ ಫೈಲಲ್ಲಿದೆ ಸರ್. ನೋಡಿ, ಈ ಫೋಟೋ, ಈ ಡೀಟೇಲ್ಸ್ ಎಲ್ಲ ಇದೆ.
Hello, yes sir, SP Shaurya speaking. ಓಹೋ, ಟೆಲಿಕಾನ್ಫರೆನ್ಸಾ? ಓಕೆ ಸರ್, ಇನ್ನು 15 ಮಿನಿಟ್ಸಲ್ಲಿ ನಾನು ಅಲ್ಲಿ ಇರ್ತೀನಿ ಸರ್. ಹಾ ನೋಡಿ, ಅರ್ಜೆಂಟಾಗಿ DC office ಹತ್ರ ನನಗೆ ಒಂದು ಮೀಟಿಂಗನ್ನು ಅಟೆಂಡ್ ಮಾಡ್ಬೇಕಂತ DC ಸಾಹೇಬರು ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾನು ಅರ್ಜೆಂಟಾಗಿ ಹೋಗ್ಬೇಕು. ಈ ಫೈಲನ್ನು ಇಲ್ಲೇ ಇಟ್ಟಿಡಿ, ಆಮೇಲೆ ಬಂದು ನಾನು ನೋಡ್ತೀನಿ, ಆಯ್ತಾ? ಓಕೆ.